ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಪಟ್ಟಣದಲ್ಲಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಜಿಲ್ಲಾ ಪ್ರಧಾನ ಕಚೇರಿಯಲ್ಲಿ ಜಿಲ್ಲಾಧ್ಯಕ್ಷ ಆರ್ ಮೋಹನ್ ರವರಿಂದ ಸುದ್ದಿಗೋಷ್ಠಿ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಗುಂಡ್ಲುಪೇಟೆ ಪಟ್ಟಣದಲ್ಲಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಜಿಲ್ಲಾ ಪ್ರಧಾನ ಕಚೇರಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಆರ್ ಮೋಹನ್ ರವರು ತುರ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಆರ್ ಮೋಹನಾದ ನಾನು ಈ ದಿನ ಏನು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನಲ್ಲಿ ನಮ್ಮ ಸಂಘಟನೆಗೆ ಸಂಬಂಧಪಟ್ಟ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರುಗಳು ಹಾಗೂ ನಮ್ಮ ಸಂಘಟನೆಗೆ ಸಂಬಂಧಪಡದ ಕೆಲವು ವ್ಯಕ್ತಿಗಳು ನಮ್ಮ ಕೊಳ್ಳೇಗಾಲ ತಾಲೂಕು ಘಟಕದಲ್ಲಿ ಹಾಗೂ ಗ್ರಾಮ ಘಟಕ, ಹೋಬಳಿ ಘಟಕಗಳಲ್ಲಿ ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಸಂಘಟನೆಗೆ ಒಂದು ನಿಲುವಿಗೆ ಬದ್ಧರಾಗಿಲ್ಲದೇ ಎಲ್ಲ ರೀತಿಯ ಚಟುವಟಿಕೆಗಳಿಗೆ ತೊಡ್ಕೊಂಡಿರ್ತಕ್ಕಂಥದ್ದು ಈಗಾಗಲೇ ಕಂಡುಬಂದಿರುತ್ತೆ. ಅದನ್ನು ಅತಿ ಸೂಕ್ಷ್ಮವಾಗಿ ಗಮನಿಸಿ ಸಂಘಟನೆಯ ಒಂದು ಬಲವರ್ಧನೆಯ ದೃಷ್ಟಿಯಿಂದ ಈಗಾಗಲೇ ಏನು ನಮ್ಮ ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರಾಗಿದ್ದಂಥ ಅಯಾಜ್ ಅವರನ್ನು ಉಚ್ಚಾಟನೆ ಎಂಬ ಒಂದು ಪದವನ್ನು ಬಳಕೆ ಮಾಡಿ ನಮ್ಮ ಸಂಘಟನೆಗೆ ಒಂದು ಕೆಟ್ಟ ಹೆಸರನ್ನು ತರೋ ನಿಟ್ಟಿನಲ್ಲಿ ಎಲ್ಲರೂ ಸಹ ವರ್ತಿಸಿರ್ತಾರೆ. ನಮ್ಮ ಸಂಘಟನೆಯಲ್ಲಿ ಯಾರನ್ನೂ ಸಹ ಉಚ್ಚಾಟನೆ ಮಾಡುವ ಪ್ರಮೇಯ ಉದ್ಭವಿಸುವುದಿಲ್ಲ. ಈಗಾಗಲೇ ಈ ಎಲ್ಲ ಒಂದು ವರದಿ ಇದನ್ನೆಲ್ಲ ನೋಡಿ ಈ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮಗಳಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದನ್ನ ಗಮನಿಸಿ ನಾನು ಈ ದಿನ ಒಂದು ನಿರ್ಧಾರವನ್ನು ಪ್ರಕಟ ಮಾಡ್ತಾ ಇದ್ದೀನಿ. ಏನು ಈಗ ಕೊಳ್ಳೇಗಾಲ ತಾಲೂಕು ಹಾಗೂ ನಗರ ಘಟಕ ಹಾಗೂ ಹೋಬಳಿ ಘಟಕ ಹಾಗೂ ಎಲ್ಲ ಗ್ರಾಮ ಘಟಕಗಳನ್ನು ಈ ತಕ್ಷಣದಿಂದಲೇ ಎಲ್ಲವನ್ನು ನಾವು ತಟಸ್ಥ ಮಾಡಲು ಚಾಮರಾಜನಗರ ಜಿಲ್ಲಾ ಘಟಕ ಈಗಾಗಲೇ ಒಂದು ಒಪ್ಪಿಗೆಯನ್ನು ಸೂಚಿಸಿರುತ್ತೆ. ಆದುದರಿಂದ ಮುಂದಿನ ಆದೇಶದವರೆಗೂ ಸಹ ಕೊಳ್ಳೇಗಾಲ ತಾಲೂಕು ಹಾಗೂ ಬರುವಂಥ ಎಲ್ಲ ಹೋಬಳಿಗಳು ಹಾಗೂ ಗ್ರಾಮ ಘಟಕಗಳು ಚಾಮರಾಜನಗರ ಜಿಲ್ಲಾ ಘಟಕದ ಒಂದು ಸಂಪರ್ಕದಲ್ಲೇ ಇರಬೇಕು. ಯಾರೂ ಸಹ ಯಾವುದೇ ರೀತಿಯ ಸಭೆ ಸಮಾರಂಭಗಳು ಹಾಗೂ ಕಾರ್ಯಕ್ರಮಗಳನ್ನು ರೂಪಿಸಬಾರ್ದು ಅಂತ ಹೇಳಿ ಒಂದು ಆದೇಶವನ್ನು ಈ ತಕ್ಷಣದಿಂದ ಜಾರಿ ಮಾಡ್ತಾ ಇದ್ದೀವಿ. ಯಾರೇ ಆದರೂ ಸಹ ನಮ್ಮ ಸಂಘಟನೆಗೆ ಸಂಬಂಧಪಡದ ವ್ಯಕ್ತಿಗಳು ಯಾವುದೇ ರೀತಿಯಲ್ಲಿ ಗೊಂದಲಗಳನ್ನು ಮಾಡಿದ್ರೆ ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇದು ಒಂದು ಎಚ್ಚರಿಕೆ. ನಾವು ಮುಂದಿನ ಆದೇಶವನ್ನು ಕೊಡುವ ತನಕ ಯಾರೇ ಪದಾಧಿಕಾರಿಗಳು ಸಹ, ಯಾವುದೇ ಒಂದು ಹೊಸ ಸೇರ್ಪಡೆಯವರು ಇದ್ರೂ ಸಹ, ಎಲ್ಲರೂ ಸಹ ನಮ್ಮ ಸಂಘಟನೆಗೆ ಜಿಲ್ಲಾ ಘಟಕವನ್ನು ಸಂಪರ್ಕ ಮಾಡಬೇಕು. ಅದ್ರ ಜೊತೆಗೇನೆ ಹೊಸದಾಗಿ ಸೇರ್ಪಡೆ ಆಗಂಥ ಆಸಕ್ತಿ ಉಳ್ಳ ಅಂಥವರು ತಮ್ಮ ID ಕಾರ್ಡ್ಗಳನ್ನು ಜಿಲ್ಲಾ ಘಟಕದ ಸಂಪರ್ಕವನ್ನು ಮಾಡಿ ನೋಂದಾಯಿಸ್ಕೋಬೋದು ಅಂತ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಮುಖಾಂತರ ನಾನು ತಿಳಿಯಪಡಿಸುತ್ತಿದ್ದೇನೆ. ಜೈ ಭುವನೇಶ್ವರಿ.